ಎಷ್ಟೊಂದು ಮೆರೆಯಬೇಕೆಂದರು ಮತ್ತೆ ಸುಡುತ್ತಿದೆ ಈ ಎನ್ನ ಹೃದಯದಲ್ಲಿ ಮಾಧವಿಯ ಸೇಡಿನ ಜ್ವಾಲಾಮುಖಿ. ಇಂದಿನಿಂದಲೇ ಉದ್ಭವಿಸುವೆ ನನ್ನ ನೂರು ಮೀಟರಿನ ಸೇಡಿನ ಬಿರುಗಾಳಿ. ಈ ಬಿರುಗಾಳಿಯ ಹೊಡೆತಕ್ಕೆ ರಾಮಯ್ಯನವರ ಕುಟುಂಬ ಯಾವ ದಡಕ್ಕೆ ಸಿಗುತ್ತದೆ ಎಂಬುದು ಯಾರಿಗೂ ಕೂಡ ಊಹಿಸಲು ಕೂಡ ಅಸಾಧ್ಯ. ಅಲ್ಲಿಯವರೆಗೆ ನನಗೆ ಎಚ್ಚರಿಕೆ ಕೊಟ್ಟ ಎನ್ನ ಗರತಿ ಮಾಧವಿಯ ವಿರಾಜಿಸುವ ವಿಸ್ಮಯ ರೂಪವನ್ನು ಈ ನನ್ನ ಕೈಯಾರೆ ಮುಟ್ಟಿ ಮುದ್ದಿನ ಮುದ್ರಾಕ್ಷರ ಮುದ್ರಿಸಿದಾಗಲೇ ಈ ಮುಂಗೋಪಿಗೆ ಮುಕ್ತಿ. ಹಾ, ಬರುತ್ತಿದೆ ನಾ ಬಯಸಿದ ಬಹುದಿನದ ಬಕುಲ. ಬರಲಿ ಬರಲಿ, ಹಿಂದೆ ಈಡೇರಿಸಿಕೊಳ್ಳುವೆ ನನ್ನ ಚಪಲ. ನಿಲ್ಲು ನೀಲಿ ಬಣ್ಣದ ನೀಲಮಣಿಯೇ.
ವಿಶ್ವಕರ್ಮ, ಮತ್ತೆ ನನ್ನ ದಾರಿಗೆ ಮುಳ್ಳಾಗಿ ನಿಂತಿರುವೇನೋ? ನಿಜ, ಒಂದು ಸಾರಿ ಹೇಳಿದ್ರೆ ಅರ್ಥ ಆಗಲ್ವೇನೋ ನಿನಗೆ?
ನೋ ಸ್ವೀಟ್, ನಾಚಿಕೆ ಎನ್ನುವುದು ನಾ ಹುಟ್ಟಿದ ಮರುಕ್ಷಣದಲ್ಲಿಯೇ ಬಿಟ್ಟಿದ್ದೇನೆಂದ ಮೇಲೆ ನನಗೆ ಅಲ್ಲಿಂದ ಬರಬೇಕು ನಾಚಿಕೆ ಎಂಬ ಮೂರಕ್ಷರ.
ಹೌದು ಹೌದು, ಬೀದಿಯಲ್ಲಿ ಹೋಗೋ ಕತ್ತೆಗೆ ಹೇಳಿದ್ರೆ ಒಂದೇ ಸಾರಿ ಅರ್ಥ ಮಾಡ್ಕೊಳುತ್ತೆ. ಆದ್ರೆ ನಿನ್ನಂಥವನಿಗೆ ನೂರು ಬಾರಿ ಹೇಳಿದ್ರು ಏನೂ ಅರ್ಥ ಆಗದು.
ಅಂದರೆ ನಿನ್ನ ದೃಷ್ಟಿಯಲ್ಲಿ ನಾನು ಕತ್ತೇನು?
ಹೌದು
ಮಾಧವಿ, ಸುಮ್ಮನೆ ನನಗೆ ಸಿಕ್ಕ ಸಿಕ್ಕಂತೆ ಮಾತನಾಡಬೇಡ. ಅಪರೂಪದಲ್ಲಿ ಸಿಕ್ಕಿ ಬಿದ್ದಿರುವೆ ನೀನಿವತ್ತು. ಅಪರೂಪದಲ್ಲಿ ಅಡ್ಡಾಗಿ ಬಂದಿರುವ ಅಂಬಾಲಿಕೆಯನ್ನು ಬಿಟ್ಟು ನಿಲ್ಲಲಿಕ್ಕೆ ನಾನೇನು ಮೂರು ತಿಂಗಳಿಗೆ ಹುಟ್ಟಿದವನಲ್ಲ, ಒಂಬತ್ತು ತಿಂಗಳಿಗೆ ಹುಟ್ಟಿದ ಬಿಸಿ ರಕ್ತದ ತರುಣ ನಾನು.
ಏಯ್, ನೀನು ನನ್ನ ಸೊಕ್ಕ ನಡಗಿಸ್ತೀಯೇನೋ? ಲೇ, ನಿನ್ನಿಂದ ಸೊಕ್ಕ ನಡಗಿಸಿಕೊಳ್ಳೋಕೆ ತೋಳ ತೆಕ್ಕೆಯಲ್ಲಿ ಶಕ್ತಿ ಇಲ್ಲದ ಹೀನ ಹೆಣ್ಣಲ್ಲ. ಇನ್ನು ಈ ನನ್ನ ತೋಳ ಬಲದಲ್ಲಿ ನಿನ್ನಂತಹ ಕಾಮುಕರ ಸಂಹಾರ ಮಾಡುವ ತಾಕತ್ತು ಇದೆ ಕಣೋ. ಅದನ್ನ ಅರ್ಥ ಮಾಡಿಕೊಂಡು ತೊಲಗಿಲ್ಲಿಂದ.
ಬಿಟ್ಟು ಬಿಡಲಿಕ್ಕೆ ನಾನೇನು ಮೂರು ತಿಂಗಳಿಗೆ ಹುಟ್ಟಿದವನಲ್ಲ ಮಾಧವಿ. ಅಪರೂಪದಲ್ಲಿ ಅಡ್ಡಾಗಿ ಬಂದಿರುವೆ ನೀನಿವತ್ತು. ಡಂಗ ಡಿಂಗಿ ಮಾಡಿದಂತೆ ನಾ ಹೇಳಿದಂತೆ ಕೇಳಿದರೆ ಸರಿ, ಇಲ್ಲದಿದ್ದರೆ ಈ ನಿನ್ನ ವಿರಾಜಿಸುವ ವಿಸ್ಮಯ ರೂಪವನ್ನು ಸವಿಯಬೇಕಾಗುತ್ತದೆ. ಎತ್ತರ
ಏ, ಮತ್ತೆ ಮತ್ತೆ ಅದನ್ನ ಹೇಳಿ ನಿನ್ನ ಮುಖಕ್ಕೆ ಎರಚಿಕೊಳ್ಳಬೇಡ ಕೆಸರು. ಛೀ ಪಾತಕಿ, ಅದೆಷ್ಟು ದುರ್ಬಲವಾಗಿದೆಯೋ ಈ ನಿನ್ನ ಮನಸ್ಸು.
ಮಾ
ಕಾಮವೇಷ ತುಂಬಿಕೊಂಡು ನನ್ನ ಮೈರೇಗಿ ಬಂದಿದ್ದೆ ಆದ್ರೆ ನಿನ್ನ ಸುಮ್ಮನೆ ಬಿಡಲ್ಲ ಕಣೋ. ಆ ಕೀಚಕನಿಗೆ ಆದ ಸಾವಿನ ಗತಿ ದುರ್ಮರಣವೇ ನಿನಗೂ ಗತಿ.
ಮಾಧವಿ, ಬಡವನ ಸಿಟ್ಟು ದವಡಿಗೆ ಮೂಲ ಮೂರ್ಖಳೆ. ನಿನ್ನವರು ನನಗೇನು ಮಾಡಬಲ್ಲರು? ನಿನ್ನ ಗಂಡ ಬಲಭೀಮನಂತೆ ಮುದ್ದೆ ಮಾಡಲು, ಇಚ್ಚಿಕೆ ಮುದ್ದೆ ಮಾಡಲು ಇದೇನು ಕಾಲ್ ಕಲಿ ಇದು ಕಲಿಯುಗವಲ್ಲ ಮರಿ, ಇದು ಕಲಿಯುಗ. ಸುಮ್ಮನೆ ನಾ ಹೇಳಿದಂತೆ ಕೇಳುವ.
ಸಾಧ್ಯ ಇಲ್ಲ ಕಣೋ. ಸರಿ ಹಿಂದಕ್ಕೆ. ನನ್ನವರು ನಿನಗೇನು ಮಾಡಲಾರೆ. ಹಿಂದೆ ಸೀತೆಯ ರೂಪ ಲಾವಣ್ಯಕ್ಕೆ ಮನಸೋತ ಅಜಾನುಬಾಹು ಶೌರ್ಯ ಧೈರ್ಯವನ್ನ ಹೊತ್ತ ಹತ್ತು ತಲೆಯ ರಾವಣ ಸೀತೆ ಹಿಂದೆ ಹೋದ. ಏನಾಯ್ತು ಅವನ ಗತಿ? ಅದನ್ನೊಮ್ಮೆ ನೆನೆ.
ಮಾಧವಿ, ಅಜ್ಜ ಅಜ್ಜಿಯರ ಮುಂದೆ ಹೇಳುವ ಮೊಮ್ಮಗನ ಕತೆ ನನ್ನ ಮುಂದೆ ಹೇಳಬೇಡ.
ನೀನನ್ನು ವರಿಸಿದ್ದೇ ಆದರೆ ನಿನ್ನನ್ನು ಸಿಂಹಾಸನದಲ್ಲಿ ಕೂಡಿಸಿ ರಾಣಿಯಂತೆ ಮೈರ್ಸಾಡುವೆ. ಬಾ ಸುಂದರಿ ಬಾ.
ಏ ಸರಿ ಆಚೆ, ಅದೆಲ್ಲ ನಿನ್ನ ಕನಸಿನ ಮಾತು. ಲೇ ವಿಶ್ವಕರ್ಮ, ನೀನನ್ನ ಬಯಸುವುದು ಸರ್ಪದ ಬಾಯಲ್ಲಿ ಕೈ ಇಟ್ಟಂತೆ. ಆಕಾಶದಲ್ಲಿರುವ ಚಂದ್ರ ಸೂರ್ಯರನ್ನ ಕೈ ಚಾಚಿ ತೆಗೆದು ಹಿಡಿಯಲು ಪ್ರಯತ್ನ ಪಟ್ಟ ಹಾಗೆ. ನಾನಿನ್ನವಳಾಗಬೇಕಾದ್ರೆ ಈ ಜನ್ಮದಲ್ಲ, ಅದಾವ ಜನ್ಮದಲ್ಲೂ ಸಾಧ್ಯವೇ ಇಲ್ಲ. ಮರ್ಯಾದೆಯಿಂದ ಸರಿ ಹಿಂದಕ್ಕೆ.
ಎಲೆ ಲೋಕೋತ್ತಮ ಸುಂದರಿ, ಇಷ್ಟ ಬಂದ ಹೆಣ್ಣಿನ ಸೌಂದರ್ಯ ಉಂಡು ಸಂಚುರಿ ದೋಡಿಸಿದ ಈ ಸಂಚಾರಿ ಸರದಾರನಿಗೆ ಬೆದರಿಕೆಯ ಬೇರು ಬೆಳೆಸಬೇಡ ನಾಡೆ. ಹೊತ್ತು ನೋಡಿ ಗತ್ತಾಕಿ ಮುತ್ತು ಕೊಡುವುದು ನನ್ನ ಬಾಲ್ಯದ ಕಸಬು. ಅಪರೂಪದಲ್ಲಿ ಸಿಕ್ಕಿರುವೆ ನೀನಿವತ್ತು. ದಂಗಾಡಿಂಗಿ ಮಾಡದೆ ಬಾ, ನನ್ನ ಕಾಮದಾಸೆ ಈಡೇರಿಸುವ.
ಬೇಡ, ಪ್ಲೀಸ್ ಪ್ಲೀಸ್ ವಿಶ್ವಕರ್ಮ, ನನ್ನನ್ನೇನು ಮಾಡಬೇಡ, ನನ್ನ ಬಾಳು ಹಾಳು ಮಾಡಬೇಡ ವಿಶ್ವಕರ್ಮ. ಬಿಟ್ಬಿಡು, ಬಿಟ್ಬಿಡು ನನ್ನ, ಬೇಡ.
ಸಾಧ್ಯವಿಲ್ಲ ಮಾಧವಿ, ಸಾಧ್ಯವಿಲ್ಲ. ನೀನೆಂದು ನನ್ನನ್ನು ಮರೆತು ಆ ಶಂಕರನ ಧರ್ಮ ಪತ್ನಿಯಾಗಿ ಹೋಗಿದೆಯೋ ಅಂದೇ ಛಲ ತಟ್ಟಿರುವೆ. ನಿನ್ನೊಂದಿಗೆ ಒಂದೇ ಒಂದು ದಿನವಾದರೂ ಕಬಡ್ಡಿ ಆಡಲೇಬೇಕೆಂದು ಅಕ್ಕಿಯಾಗಿ ಇವತ್ತು ನನ್ನ ಕಾಮ ಜಾಲಿಯಲ್ಲಿ ಬಂದು ಬಿದ್ದಿರುವೆ. ಹೊಟ್ಟೆ ತುಂಬ ಅಕ್ಕಿ ಕಾಳು ಕೊಡ್ತೀನಿ, ಹೊಟ್ಟೆ ತುಂಬ ಊಟ ಮಾಡಿ ಹೋಗುವೆ ಅಂತ ಬಾ ಬಾ ಮಾಧವಿ ಬಾ.
ವಿಶ್ವಕರ್ಮ, ಎಂತ ಕೃತ್ಯ ನಡೆಸಿದ್ರು ನೀನು?
ಓ ಶಂಕರ್, ನೀನು
ಲೋ ಪಾಪಿ, ಪರಸ್ತ್ರೀಯರ ಮೇಲೆ ಕೆಂಗನ್ನು ಹಾಕಿ ಇವಳನ್ನು ಬಾಳನ್ನು ಹಾಳು ಮಾಡು ನಿನಗೆ ಅಕ್ಕ ತಂಗಿಯರೆಲ್ಲವೇನೋ?
ಬಾಯಿ ಮುಚ್ಚೋ ಬಾವುಗಳೇ, ಅಕ್ಕ ತಂಗಿಯರನ್ನು ರೇಗಿಸಲು ನಾನೇನು ಕೆಟ್ಟ ರಕ್ತದಲ್ಲಿ ಹುಟ್ಟಿದವನಲ್ಲ. ಇವಳು ನನ್ನ ಅತ್ತೆಯ ಮಗಳು.
ನನ್ನ ಮನೆ ಬಾಗಿಲು ತೊಳೆದು ಪೂಜೆ ಮಾಡಬೇಕಾದ ಇವಳು ನಿನ್ನ ಮನೆ ಬಾಗಿಲು ತೊಳೆದು ಪೂಜೆ ಮಾಡುತ್ತಿದ್ದಾಳೆ.
ನಿನ್ನಂತ ಯೋಗ್ಯನ ಕ್ಯಾರೆಕ್ಟರ್ ನೋಡಿ ತಿರಸ್ಕರಿಸಿ ನನ್ನಂತವನನ್ನು ವರಿಸಿಕೊಂಡು ನಿಯತ್ತಿನಿಂದ ಮನೆ ಬಾಗಿಲು ತೊಳೆದು ಪೂಜೆ ಮಾಡುತ್ತಿದ್ದಾಳೆ. ಊರಿನಲ್ಲಿ ಉಡಾಳನಾಗಿ ಎಷ್ಟೋ ಸ್ತ್ರೀಯರ ಬಾಳು ಹಾಳು ಮಾಡಿದ ಸಾಲದೆ ಇವಳ ಬಾಳು ಹಾಳು ಮಾಡಲು ಮುಂದಾಗಿರುವ ಅಳಮೊಟ್ಟಾಳ. ಇನ್ನೊಂದು ಸಲ ನನ್ನ ಕಣ್ಣಿಗೆ ಏನಾದರೂ ಕಂಡರೆ ಕತ್ತರಿಯಿಂದ ಕತ್ತರಿಸಿ ಹಾಕ್ಬಿಡ್ತೇನೆ ನಿನ್ನ ಕರಳು.
ಶಂಕರ್, ಮಾರ್ಕೆಟ್ಟಿನಲ್ಲಿ ಸಿಗುವ ಕರಳಲ್ಲವೋ ಕತ್ತರಿಯಿಂದ ಕತ್ತರಿಸಲಿಕ್ಕೆ.
ವೇಷಕರ್ಮ, ಹಣದ ಅಹಂಕಾರದಿಂದ ರಣಹದ್ದಿನಂತೆ ಹಾರಾಡಬೇಡ. ಸ್ವಲ್ಪ ಮನುಷ್ಯತ್ವವನ್ನು ಕಲಿತುಕೋ.
ಸ್ವಾಮಿ, ಇವನಿಗೆ ಬುದ್ಧಿ ಹೇಳೋದು ಒಂದೇ, ಆನೆಗೆ ಚಡ್ಡಿ ಹಾಕೋದು ಒಂದೇ.
ಮಾಧವಿ, ಹಂತ ಹಂತವಾಗಿ ನೀ ನನ್ನನ್ನು ಅವಮಾನಿಸ್ತಾ ಇದೀಯಾ.
ವಿಶ್ವಕರ್ಮ, ಅವಮಾನಿಸುವ ಅಷ್ಟೇ ಅಲ್ಲ, ಕಾಲಲ್ಲಿರುವುದು ಕೈಯಲ್ಲೆತ್ತಬೇಕಾಗುತ್ತದೆ. ಎತ್ತರ.
ಶಂಕರ್, ನೀ ನನ್ನ ಏನೆಂದುಕೊಂಡಿದ್ದೀಯಾ? ಇವನು ವಿಷಕಾರ್ವ ವಿಶ್ವಕರ್ಮ. ಇವತ್ತು ಬಂದು ನಿನ್ನ ನೀನು ನಿನ್ನ ಹೆಂಡತಿಯನ್ನು ಕಾಪಾಡಿರಬಹುದು, ಆದರೆ ಮುಂದೆ ನೋಡುತ್ತಾ ಇರು, ನಿನ್ನ ಬಾಳು ಕಣ್ಣೀರ ಕಾಲುವೆಯನ್ನಾಗಿ ಹರಿಸದಿದ್ದರೆ ನನ್ನ ಹೆಸರು ವಿಶ್ವಕರ್ಮನೇ ಅಲ್ಲ. ಹಾ ಶಂಕರ್, ಇನ್ನೂ ಮುಗಿದಿಲ್ಲ. ನಾವು ಓದುವ ಅಧ್ಯಾಯದ ಪುಟದ ಹಾಳೆಗಳು ಇನ್ನೂ ತುಂಬಾನೇ ಇವೆ. ಹಂತ ಹಂತವಾಗಿ ಒಂದೊಂದೇ ಒಂದೊಂದೇ ಪುಟವನ್ನು ತಿರುವಿ ಹಾಕಿ ನಿಮ್ಮ ಸಂಸಾರ ಬೀದಿ ಪಾಲು ಮಾಡಿದಾಗಲೇ ಈ ವಿಶ್ವಕರ್ಮನಿಗೆ ಶಾಂತಿ. ಬರ್ತೀನಿ ಶಂಕರ್, ಬರ್ತೀನಿ.
ಸ್ವಾಮಿ ನೋಡಿ, ಸಮಯಕ್ಕೆ ಸರಿಯಾಗಿ ಬಂದು ದೇವ್ರ ಹಾಗೆ ನೀವು ನನ್ನ ಮಾನ ಕಾಪಾಡಿದ್ರಿ. ನೀವು ಬರ್ದೆ ಹೋಗಿದ್ರೆ ಆ ಪಾಪಿ ಕೈಯಲ್ಲಿ ನನ್ನ ಗತಿ ಏನಾಗ್ತಿತ್ತೋ ಏನೋ.
ಮಾಧವಿ, ಏನೋ ನನ್ನ ಟೈಮ್ ಚೆನ್ನಾಗಿತ್ತು, ಓಡಿ ಬಂದು ನನ್ನ ಮಡದಿಯ ಬಾಣ ಕಾಪಾಡಿದೆ. ಇರಲಿ, ಮತ್ತೆಂದಿಗೂ ಅವನ ಕಣ್ಣಿಗೆ ಬೀಳಿರಿದ್ರು. ನಡೆ, ಮನೆಗೆ ಹೋಗೋಣ. ಮನೆಗೆ ಹೋಗೋ ಮುನ್ನ ಏನಾದರೂ ಒಂದು ಹಾಡನ್ನು ಹಾಡಬಾರದೆ?
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಗೊಂಬೆ ನಾನಯ್ಯ. ತಾನ ತನ ತನ ತಾನ ತನ ತನ ತಾನ ತನ ತನ ತಾನ ತನ ನಾನಯ್ಯ ಗೊಂಬೆ ನಾನಯ್ಯ. ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಗೊಂಬೆ ನಾನಯ್ಯ. ತಾನ ತನ ತನ ತಾನ ತನ ತನ ತಾನ ತನ ತನ ತಾನ ತನ ತನ ನಾನಯ್ಯ ಗೊಂಬೆ ನಾನಯ್ಯ.
ಪ್ರಿಯತಮೇ, ಓ ನನ್ನ ಪ್ರಿಯತಮೇ, ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು. ನನ್ನೊಲವೇ ನೀ ಬಾರಿ, ಲಲ ಚಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ಬೀಡೋ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ, ನನ್ನ ಬಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿದೆ, ನನ್ನ ಉಸಿರಲಿ ಉಸಿರಾದಿದೆ ನೀನು ನೀನು.
I love you.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಲಿ ಉಸಿರಾದೆ ನೀ, ನೀಡು ನೀ ನೀಡು. ಏನಂದ್ರಿ?
ಏನು ಚಿನ್ನ?
ಏನ್ರಿ?
ಚಿನ್ನ ಏನು?
ಏನು ಬೇಕ್ರಿ?
ಅದಕ್ಕೇನೆ
ಏನದು?
ಅದು ನಾನೊಂದು ಕೇಳ್ತೀನಿ, ಕೊಡ್ತೀಯ?
ಏನ್ ಹೇಳ್ರಿ?
ಇಲ್ಲಿ ಬಾರೆ.
ಏನ್ರಿ?
ಅದು ಏ ಒಂದು ಮುತ್ತು ಬೇಕು, ಕೊಡ್ತೀಯ?
ಏನು? ಅಯ್ಯಯ್ಯೋ ಮುತ್ತ ನಾಚಿಕೆ ಆಗತ್ತೆ.
ಯಾಕೆ? ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ.
ಕನಸೆಲ್ಲವೋ ನನ್ನ ತಾಯಿದೋ, ನೀ ಬಂದು ಬಾಳೆಲ್ಲ ಬೆಳಕಾಯಿತೋ.
ಹೇ ಹೇ ಲಲಲಲಲ, ಆಹಾ ಲಲಲಲಲ.
ಕನಸೆಲ್ಲವೋ ನನ್ನ ತಾಯಿದೋ, ನೀ ಬಂದು ಬಾಳೆಲ್ಲ ಬೆಳಕಾಯಿತೋ.
ನನ್ನೊಲವೇ ನಿವಾರು, ನನ್ನ ಚೆಲುವೆ ಬಳಿಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು.
ಅಗ್ನಿ
ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ಈ ಬಾಳ ಪಯಣಕ್ಕೆ ಜೊತೆಯಾದರಿ. ಹೇ ಹೇ ಲಲಲಲಲ, ಆಹಾ ಲಲಲಲಲ. ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದರಿ.
ನನ್ನೊಲವಾ ನೀ ಬಾ, ನನ್ನ ಚೆಲುವ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀ ನೀಡು. ಸ್ವಾಮಿ, ಪತಿದೇವ, ಏನು ಬೇಕು?
ಏನು ಏನು ಹೇಳುತ್ತೀಯ? ಮುತ್ತು ಬೇಕು.
ಅಯ್ಯೋ, ಇಷ್ಟು ಜನರ ಮಧ್ಯನ ಯಪ್ಪ, ಮುತ್ತು ಅಂದ್ರೆ ಬಂದ್ರಿ ಆಪತ್ತು.
ಹೌದು, ನನಗೆ ಈಗಲೇ ಬೇಕು. ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ಲಾ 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 ಲಾ.
ಹೋಗೋಣೇನ್ರಿ? ನಡ್ರಿ.